ಎಲ್ಲರೂ ಸತ್ಯವಂತರು, ಎಲ್ಲರೂ ಪ್ರಾಮಾಣಿಕರು, ಎಲ್ಲರೂ ನಂಬಿಕಸ್ಥರು, ಎಲ್ಲರೂ ಜಾತ್ಯತೀತ. ಈಗ ವಲಸೆದೋಗಿದೆ. ನಾನು ನಿಂತರೂ ದುಡ್ಡು ಕೊಡಬೇಕು, ಮಹಾತ್ಮ ಗಾಂಧೀಜಿಯವರು ನಿಂತರೂ ದುಡ್ಡು ಕೊಡಬೇಕು. ಹುಲಿ ಹುಲಿ ಇದ್ದಂಗಿದ್ದೆ ಅಲ್ಲಿ ಅಸೆಂಬ್ಲಿ. ನನ್ನ ನರನಾಡಿಗಳಲ್ಲಿ ಕನ್ನಡ ಕನ್ನಡ, ಇಡೀ ನನ್ನ ರಕ್ತ ಕನ್ನಡ ಕನ್ನಡ, ಕನ್ನಡ ಬಿಟ್ಟು ಅತ್ತಿತ್ತ ಅಳ್ಳಾಡಲಿಲ್ಲ.
ನಿಮ್ಮ ವಿಚಾರಕ್ಕೆ ಬಂದರೆ ಒಂದು ಪೈಸೆ ಖರ್ಚು ಮಾಡದೆ ಚುನಾವಣೆಯಲ್ಲಿ ಗೆಲ್ತೀರಾ, ಜನಸೇವೆಗೆ ನಿಲ್ತೀರಾ, ಈ ಒಂದು ರಾಜಕೀಯದ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ ಇಲ್ಲ, ಈಗ ನಾನು ನಿಂತರೂ ದುಡ್ಡು ಕೊಡಬೇಕು, ಹಂಗಾಗಿದೆ. ಮಹಾತ್ಮ ಗಾಂಧೀಜಿಯವರು ನಿಂತರೂ ದುಡ್ಡು ಕೊಡಬೇಕು. ಉಪಾಧ್ಯಾಯರ ಕ್ಷೇತ್ರ ಉಪಾಧ್ಯಾಯರೇ ಕೈ ಒಡ್ತಾರೆ, ಪದವೀಧರ ಕ್ಷೇತ್ರ ಪದವೀಧರರೇ ಕೈ ಒಡ್ತಾರೆ, ಸ್ಥಳೀಯ ಸಂಸ್ಥೆ ಕ್ಷೇತ್ರ ಅವರೇ ಕೈ ಒಡ್ತಾರೆ. ದುಡ್ಡನ್ನು ಕೊಡದೆ ಗೆಲ್ಲಕ್ಕಾಗೋದೇ ಇಲ್ಲ. ನಾನು ಸೋಲ್ತಾ ಇದ್ದೀನಿ, ದುಡ್ಡಿಲ್ಲ, ಸೋಲ್ತಾ ಇದ್ದೀನಿ, ಜಾತಿ ಇಲ್ಲ. ಇದ್ರ ಮೇಲೆ ನಾನು ಬೇರೆ ಥರ ಜಾತಿ ಗೀತಿ ಮಾಡ್ಕೊಂಡು ದುಡ್ಡು ತಗೊಂಡು ದುಡ್ಡು ಮಾಡೋದಾಗ ಏನೋ ಮಾಡ್ಬಾಯಿತ್ತು. ನಾನು 1967ರಲ್ಲಿ ಅಸೆಂಬ್ಲಿಗೆ ಬಂದದ್ದು. ನನಗಾಗ ನೀವು ಹುಟ್ಟೇ ಇರಲಿಲ್ಲ, ನೀ 25 ವರ್ಷ ನನಗೆ ಅವಾಗ. 1967 ಅಸೆಂಬ್ಲಿ ಮೆಂಬರ್ ನಾನು. ನಿಜಲಿಂಗಪ್ಪನವ್ರು ಚೀಫ್ ಮಿನಿಸ್ಟ್ರು. ಏನು ಗ್ರ್ಯಾಂಡ್ ಎಂಟ್ರಿ, ಅದ್ಭುತ. ಓ ಹುಲಿ ಹುಲಿ ಇದ್ದಂಗಿದ್ದೆ ಅಲ್ಲಿ ಅಸೆಂಬ್ಲಿ, ಗೊತ್ತಾಯ್ತಲ್ಲ. ಓ ಏನೆಲ್ಲ ನಡೆದೋಗಿದೆ ಅಸೆಂಬ್ಲಿ. ಅದು ಜಾತಿ ಕೇಳಲಿಲ್ಲ, ದುಡ್ಡು ಕೇಳಲಿಲ್ಲ, ಕನ್ನಡ ಒಂದೇ ಒಂದು ವಾಟಾಳ್ ಗೆಲ್ಲಿಸ್ಬೇಕು ಅಂತೇಳಿ. ಅದು ಬೆಂಗಳೂರಿನಲ್ಲಿ ಚಿಕ್ಕಪೇಟೆಯಲ್ಲಿ ಗೆದ್ದೆ 67ರಲ್ಲಿ. ಓ ಭಾರಿ ಗೆದ್ದೆ ಅಂತ ಸುಮ್ಮನೆ ಇಲ್ಲ. ಶಾಸನಸಭೆಯಲ್ಲಿ ಭಾರಿ Vatal Nagaraj ಹೆಂಗಪ್ಪ ಇದು, ಇವ್ರ ಗಲಾಟೆ ತಡ್ಕೊಳ್ಳೋದು ಹೆಂಗೆ ಅಂತ ಹೇಳೋರು ಪಾಪ. ನಿಜಲಿಂಗಪ್ಪನವರು ಭಾಳ ದೊಡ್ಡ ಮನುಷ್ಯರು, ಆ ಥರದ್ದು ಹೆಲ್ಪ್ ಸಿಗಕ್ಕೆ ಸಾಧ್ಯ. MV Ramarao ಅಂತ ಹೋಮ್ ಮಿನಿಸ್ಟ್ರು. ಆ ಇಡೀ ಕ್ಯಾಬಿನೆಟ್, ಇಡೀ ಶಾಸನಸಭೆ, ಇಡೀ ವಿಧಾನ ಪರಿಷತ್ ಎಲ್ಲರೂ ಸತ್ಯವಂತರು. ಆಗ ಎಲ್ಲರೂ ಪ್ರಾಮಾಣಿಕರು, ಎಲ್ಲರೂ ನಂಬಿಕಸ್ಥರು, ಎಲ್ಲರೂ ಜಾತ್ಯತೀತ. ಈಗ ವಲಸೆದೋಗಿದೆ, ಈಗ ಹದಗೆಟ್ಟೋಗಿದೆ.
ಈಗ ನಿಮ್ಮ ಒಂದು ಇಷ್ಟು ಚಿಕ್ಕ ವಯಸ್ಸಿಗೆ ಪ್ರಾರಂಭ ಮಾಡಿದ್ರಿ ಕನ್ನಡಕ್ಕೋಸ್ಕರ, ಕನ್ನಡ ಹೋರಾಟಕ್ಕೋಸ್ಕರ. ಹೇಗೆ ನಿಮಗೆ ಈ ಒಂದು ಹೋರಾಟಕ್ಕೆ ನಾನು ಹೋಗಬೇಕು, ನಾನು ಹೋಗಿ ನಿಲ್ಲಬೇಕು ನಾನು ಕನ್ನಡಕ್ಕೋಸ್ಕರ, ಅಥವಾ ನಾನು ಒಂದು ಚಳವಳಿಯಲ್ಲಿ ಭಾಗವಹಿಸಬೇಕು ಅಂತ ಅನಿಸಿದ್ಯಾ ಅವಾಗ ನಿಮಗೆ?
ಹೊಟ್ಟೆ ಹಸ್ದಾಗ ಊಟ ಮಾಡಲೇಬೇಕಲ್ಲ. ಹೊಟ್ಟೆ ಹಸ್ದಾಗ ಏನಿಸ್ತದೆ, ಊಟ ಮಾಡಬೇಕಲ್ಲ, ಊಟ ಮಾಡಬೇಕಲ್ಲ. ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇರುವಾಗ ಬೀದಿಗೆ ಬರಲೇಬೇಕು, ಅನ್ಯಾಯ ಆಗಿದೆ ಅಂತೇಳಿ. ಅದು ಯಾರು ಏನು ಹೇಳ್ಕೊಟ್ಟೋದೇನಲ್ಲ. ನಮ್ಮ ಭಾಷೆ, ನಮ್ಮ ನಾಡು, ನಾವು ಇದು ಹೇಳ್ಕೊಡ್ಬೇಕಾಗಿಲ್ಲ ನಮಗೆ. ಅದು ಅದೇ ಪ್ರೇರಣೆ.
ಪ್ರೇರಣೆ ಆಗ್ಬಿಡ್ತು ನನಗೆ ನಿಜವಾಗ್ಲೂ. ಅದೇನು ಪ್ರೇರಣೆ ಬಂತು, ಏನು ಬಂತು, ನಾನು ಏನೇನೋ ಆಗಬೇಕಾಗಿತ್ತು, ಎಲ್ಲೆಲ್ಲೋ ಹೋಗಬೇಕಾಗಿತ್ತು, ಅದೆಲ್ಲವೂ ಬಿಟ್ಟು ಇದೇ ಅದ್ಭುತವಾಗಿ ಕನ್ನಡ, ಕನ್ನಡಿಗರು, ರಾಜ್ಯ, ಕನ್ನಡದ ಬಗ್ಗೆ ಗೌರವ, ಕನ್ನಡದ ಬಗ್ಗೆ ಅಭಿಮಾನ, ಕನ್ನಡಿಗರಿಗೆ ಶಕ್ತಿ, ಇದು ಹಗಲು ರಾತ್ರಿ ನನ್ನ ನರನಾಡಿಗಳಲ್ಲಿ ಕನ್ನಡ ಕನ್ನಡ, ಇಡೀ ನನ್ನ ರಕ್ತ ಕನ್ನಡ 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 ಬಿಟ್ಟು ಅತ್ತಿತ್ತ ಅಳ್ಳಾಡಲಿಲ್ಲ. ಕನ್ನಡ ಚಿತ್ರಗಳು, ಕನ್ನಡ ನಾಟಕ, ಕನ್ನಡ ಸಂಗೀತ, ಕನ್ನಡ ಚಿತ್ರ ಹಾಕಲಿಲ್ಲ ಅಂತೇಳಿ ಅಲಂಕಾರ ಟಾಕೀಸ್ ಅಂತಿತ್ತು, ನುಗ್ಗಿ ಗಲಾಟೆ ಮಾಡಿ ಪರದೆ ಎಲ್ಲ ಹರಿದು ಬೆಂಕಿ ಇಟ್ಟು. ಆಗ ನನಗೆ ಬೂಡ್ಸ್ನೇಟ್ ಹೊಡೆದ್ರು ಪೊಲೀಸ್ನವರು. 67 ಸೆಪ್ಟೆಂಬರ್ 7ನೇ ತಾರೀಕು ಬೂಡ್ಸ್ನೇಟಲ್ಲ, ಬಂದೂಕು ದೇಟ್ ಬಿದ್ದರು ನನ್ನ ರಕ್ತ ಕನ್ನಡ ಅಂತೇಳಿ ಪೊಲೀಸ್ಗೂ ನಮಗೆ ನಡೀತು. ಏನೆಲ್ಲ ನಡೆದೋಗಿದೆ ಕನ್ನಡಕ್ಕಾಗಿ, ಏನೆಲ್ಲ ಸರ್ವೆ ತೋಪ್ನಲ್ಲಿ ಮಲಗಿದ್ದೀವಿ, ಪೊಲೀಸ್ನವ್ರಿಗೆ ಇದು ಮಾಡಿ ಹೋಗಿದ್ದೀವಿ. ಒಂದೊಂದಲ್ಲ, ಅದು ವರ್ಣನೆ ಮಾಡೋದಕ್ಕೂ ಇದಿಲ್ಲ, ಅಷ್ಟು ನಡೆದೋಗಿದೆ ಚಳುವಳಿ.
ಅಂದ್ರೆ ಇವಾಗ Vatal Nagaraj ಅವರು ಕನ್ನಡ ಬಗ್ಗೆ ಹೋರಾಟ ಮಾಡದೆ ಹೋಗಿದ್ರೆ, ನೀವು ಹೇಳಿದ್ರೆ ನಾನೇನೋ ಬೇರೆ ಆಗ್ಬೇಕಿತ್ತು, ಆದ್ರೆ ಕನ್ನಡ ಹೋರಾಟಕ್ಕೆ ಬಂದೆ ಅಂತೇಳಿ, ಏನಾಗ್ತಿದ್ರಿ ನೀವು?
ಏನೋ ಒಂದು ಉನ್ನತ ಅಧಿಕಾರಕ್ಕೆ ಬರ್ಬೋದಾಗಿತ್ತು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ಬೋದಾಗಿತ್ತು, ಅಧಿಕಾರಕ್ಕೆ ಬರ್ಬೋದಾಗಿತ್ತು. ಅವೆಲ್ಲ ಆ ಭಾವನೆಗಳೆಲ್ಲ ಇದ್ದು, ನಾವು ಮುಖ್ಯಮಂತ್ರಿನೂ ಬೇಡ, ಮಂತ್ರಿನೂ ಬೇಡ, ಏನು ಬೇಡ, ಕನ್ನಡವೇ ಸಾರ್ವಭೌಮ, ಕನ್ನಡವೇ ಮುಖ್ಯಮಂತ್ರಿ, ಕನ್ನಡವೇ ಶಕ್ತಿ, ಕನ್ನಡದ ಬಗ್ಗೆ ಮಾತಾಡಬೇಕು. ಆದರೆ ಕನ್ನಡದ ಹೆಸರಿನಲ್ಲಿ ಈ ರಾಜ್ಯದಲ್ಲಿ ನಾವು ಕನಿಷ್ಠ ಒಂದು 120 ಜನವಾದರೂ ಗೆದ್ದು ಕನ್ನಡದ ಶಾಸನಸಭೆ, ಕನ್ನಡಿಗರ 100ಕ್ಕೆ 100 ಕನ್ನಡಿಗರ ಶಾಸನಸಭೆ ಇದು ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಇತ್ತು. ಅದಿನ್ನೂ ಆಗಿಲ್ಲ, ಇನ್ನೂ ಕನಸು ನನಸಾಗಿಲ್ಲ. ಈ ಪರಿಸ್ಥಿತಿ ಇದೆ.
ಈಗ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ, ನಿಮ್ಮ ಮದುವೆ ಸಮಯದಲ್ಲೇ ನೀವು ಜೈಲಲ್ಲಿದ್ರಿ. ಆಗ ನಿಮ್ಮ ಮಡದಿ ನಿಮ್ಮ ಜೊತೆಗೆ ಸಪೋರ್ಟ್ ಮಾಡಿದ್ ಹೇಗಿತ್ತು? ನಿಮ್ಮ ವೈಯಕ್ತಿಕ ಜೀವನ ಹೇಗ್ ನಡ್ಕೊಂಡು ಹೋಗ್ತು? ಈ ಒಂದು ಹೋರಾಟದ ಜೀವನದಲ್ಲಿ ನಿಮ್ಮ ವೈಯಕ್ತಿಕ ಜೀವನ ಹೇಗ್ ನಡೀತಾ ಹೋಯ್ತು?
ಏನು ಮದುವೆ ಅಂತ ಅಂದರೆ ವೈಯಕ್ತಿಕವಾದಂಥ ಜೀವನ, ಚಳುವಳಿ, ಹೋರಾಟಗಳು ಅದೇ ಬೇರೆ, ಮದುವೆ ಆದಮೇಲೆ ಅದೇ ಬೇರೆ. ಮದುವೆ ಚಳುವಳಿ ನನ್ನೊಬ್ಬಂದೇ ನಿರ್ಧಾರ, ಮದುವೆ ನನ್ನ ಜೊತೆಲಿ ಒಬ್ಬರು ಮದುವೆ ಆಗ್ತಾರೆ, ಅವ್ರದ್ದು ನಿರ್ಧಾರ. ಮದುವೆಯ ಜೀವನವೇ ಬೇರೆ, ಅದರ ರೂಪುರೇಷೆಗಳೇ ಬೇರೆ. ಮದುವೆ ಆದ ಮೇಲೆ ಇರುವ ವಿಚಾರವೇ ಬೇರೆ. ಒಬ್ಬರೇ ಹೋರಾಟ ಮಾಡ್ತಕ್ಕಂಥ ಇದ್ದಾಗ ಇದ್ದ ಆ ಶಕ್ತಿನೇ ಬೇರೆ, ಇವೆಲ್ಲ ಇರ್ತವೆ. ಆಯಿತು, ಮದುವೆ ಆಗೋಕ್ಕೂ ಮುಂಚೆ ಇವರು ಭಾಳ ಹೋರಾಟ ಮಾಡೋರು, ದಿನ ಚಳುವಳಿ ಮಾಡ್ತಾರೆ, ದಿನ ಇವರು ಬಂಧನಕ್ಕೊಳಗಾಗ್ತಾರೆ, ಜೈಲಿಗೆ ಹೋಗ್ತಾರೆ, ಇವ್ರಿಗೆ ಯಾಕೆ ಹೆಣ್ಣು ಕೊಡ್ತೀರಿ ಅಂತ ಹೇಳಿದ್ರು ಪಾಪ. ನಿಜ ತಾನೆ ಅವ್ರು ಹೇಳೋದು, ನಿಜ ತಾನೆ. ಯಾಕೆ ನಿಮ್ಮ ಮಗಳು ಕೊಡ್ತೀರಿ, ಎಲ್ಲೋ ಈಗ 24 ಗಂಟೆ ಜೈಲಿರೋರು ಅಂತಲೆಲ್ಲ ಹೇಳಿದ್ರು ಪಾಪ. ಅಯ್ಯೋ ಕತೆ. ಅವರು ನನ್ನ ಮದುವೆ ಆಗೋರು, ನಮ್ಮ ಮನೆಯವರು ಎಲ್ಲಾರ ಇರಲಿ, ಒಂದು ತೀರ್ಮಾನ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ನೀವು ಯಾರು ಏನು ಮಾತಾಡಬೇಡಿ, ಅವ್ರನ್ನೇ ಮದುವೆ ಆಯಿತು. ಅದಾದ ಮೇಲೆ ಇನ್ನು 3 ದಿವಸ ಇದೆ ಮದುವೆ, ಇನ್ವಿಟೇಷನ್ಸ್ ಎಲ್ಲ ಪ್ರಿಂಟ್ ಆಗಿದೆ. ತಾಳ್ವಾಡಿ ಕರ್ನಾಟಕ ಬರಬೇಕು ಅಂತೇಳಿ ಭಾರಿ ಗಲಾಟೆ. ತಮಿಳ್ನಾಡು ಬಾರ್ಡ್ರು, ಕನ್ನಡ ಪ್ರದೇಶವೇ ತಮಿಳ್ನಾಡು ಬಾರ್ಡ್ರು, ಗಲಾಟೆ ಮಾಡೋದು. ತಮಿಳ್ನಾಡು ನನ್ನ ಅರೆಸ್ಟ್ ಮಾಡಿಬಿಟ್ರು. ತಮಿಳ್ನಾಡು ಅರೆಸ್ಟ್ ಮಾಡಿ ಗೋಪಿಚೆಟ್ಟಿಪಾಳ್ಯ ಜೈಲಿನಲ್ಲಿಟ್ಟರು. 2 ದಿವಸದೇ ಮದುವೆ. ಅಲ್ಲಿ ಕರುಣಾನಿಧಿ ಚೀಫ್ ಮಿನಿಸ್ಟ್ರು, ಇಲ್ಲಿ ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟ್ರು. ಕರ್ನಾಟಕದಲ್ಲಿ ಬೆಂಕಿ ಎತ್ಕೊಂಡ್ಬಿಡ್ತು. ಓ Vatal Nagaraj ಬಂಧನ ಮಾಡಿದ್ರೆ ಸರಿ ಇಲ್ಲ ಅಂತೇಳಿ ಎಲ್ಲರೂ, ಆಗ ಉದಯಕುಮಾರ್ ಅಂತಿದ್ರು ಸಿನಿಮಾ ನಟ, ಅವ್ರು ಬೀದಿಗೆ ಬಂದರು, ಶಾಂತವೇರಿ ಗೋಪಾಲ್ಗೌಡ್ ಎಲ್ಲ ಬೀದಿಗೆ ಇಳಿದ್ಬಿಟ್ರು. ಅನ್ಯಾಯ ಅದೇ. ಮತ್ತು ಅಸೆಂಬ್ಲಿ ಮೆಂಬರು ನಾನು, ಅಸೆಂಬ್ಲಿ ಒಳಗೆ ಈ ಸದನದ ಸದಸ್ಯರೊಬ್ಬರನ್ನ ಅವ್ರನ್ನ ಬಂಧನ ಮಾಡಿದ್ರು. ಅದು ಎಲ್ಲ ದಿಕ್ಕಿನಲ್ಲಿ ಗಲಾಟೆ ಆಗೋಯ್ತು. ನಮ್ಮ ಮನೆಗೆ ಹೋದ್ರು ಬೇರೆಯವರ ಜನ, ನಾವು ಹೇಳಿದ್ರೆ ನೀವು ಕೇಳಲಿಲ್ಲ, ಜೈಲಿದ್ದಾರೆ, ಈ ಯಾವಾಗ ಬರೋದವರು, ದಾರೆ ಯಾವಾಗ ಮಾಡ್ತೀರಿ ನೀವು ಎಲ್ಲರೂ. ಆಮೇಲೆ ಕೂಗಾಡ್ತಿದ್ರು ಪಾಪ ನಮ್ಮ ಮನೆಯವ್ರು ಬಂದು, ರೀ ಮದುವೆ ಆಗೋಳು ನಾನು, ನೀವೆಲ್ಲ ಯಾಕೆ ತಲೆ ಕೆಡಿಸ್ಕೊತೀರಿ, ಅಲ್ಲಮ್ಮ ಅವರು ಅಲ್ಲಿದ್ದಾರೆ, ನೀವ್ಯಾರು ಹೇಳಕ್ಕೆ ಅದನ್ನು? ಎಲ್ಲಾರು ಇರಲಿ, ಜೈಲಿದ್ದಾರಲ್ವಾ, ತಾಲಿ ಅವ್ರು ಕಟ್ಟಬೇಕು ನನಗೆ, ತಾಲಿ ಅವ್ರು ಕಟ್ಟಬೇಕು. ಈಗ ಅವ್ರು ತಾಲಿ ಮಾಡಿಸಿದಾರೋ ಎಲ್ಲೋ ಗೊತ್ತಿಲ್ಲ, ನಾವೇ ರೆಡಿ ಮಾಡ್ಕೊಳ್ಳೋಣ ತಾಲಿ, ಅಲ್ಲಿಗೆ ಹೋಗೋಣ, ಜೈಲಿಗೆ ಹೋಗೋಣ, ಅವ್ರು ಕೊಟ್ಟು ಕಟ್ಸ್ಕೊಂಬರೋಣ, ಜೈಲಲ್ಲೇ ತಾಲಿ ಕಟ್ಸ್ಕೊಳ್ಳೋಣ, ಏನು ಥರ ಆಮೇಲೆ ಬಂದ ಮೇಲೆ ಸಮಾರಂಭ ಮಾಡೋಣ. ಈ ಮಾತು ಈ ದೇಶದಲ್ಲಿ ಎಲ್ಲರೂ ಹೇಳೋಕ್ಕಾಗತ್ತಾ? ಹೇಳಿದ್ರು ಪಾಪ. ಈಗಿಲ್ಲ ಅವರು, ಇದೇ ಮನೇಲಿದ್ದರು. ಇಲ್ಲ ಪಾಪ, ಭಾಳ ಅದ್ಭುತವಾಗಿದ್ದರು, ಭಾಳ ಬುದ್ಧಿವಂತರು, ಭಾಳ ಮೇಧಾವಿಗಳು, ಭಾರಿ ಅದ್ಭುತ. ಹಾಂ, ಹೌದು, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿದ್ದರು ಪಾಪ.
ಅಂದ್ರೆ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ರು, ಅಷ್ಟು ಸಪೋರ್ಟ್ ಮಾಡ್ತಾ ಇದ್ರು.
ಅವರೇನೋ ನನಗೆ ನೀವು ಯಾಕೆ ಹೋದ್ರಿ ಅಂತ ಕೇಳಲೇ ಇಲ್ಲ ಯಾವತ್ತೂ. ಅವ್ರು ಕೇಳಲಿಲ್ಲ, ನಮ್ಮ ತಾಯಿ ಕೇಳಲಿಲ್ಲ, ನನ್ನ ಸಹೋದರರಿಗೆ ಯಾರೂ ಕೇಳಲಿಲ್ಲ. ಅವ್ರ ಖುಷಿ, ಜೈಲಿಗೆ ಹೋದಷ್ಟು ಖುಷಿ. ಆಕಾಶವಾಣಿಲಿ ಬರ್ತಿತ್ತು ಆವಾಗ, Vatal Nagaraj ಬಂಧನ ಬಂಧನ ಅಂತ. ಏನು ಅದ್ಭುತ, ಅವ್ರಿಗೆ ಅದೇ ಖುಷಿ. ಆಯಿತು, ನನ್ನ ಮಗ ಹೋಗಲಿ ಅನ್ನೋರು ನಮ್ಮ ತಾಯಿ, ಹೋಗಲಿ ಅಂತ, ಯಾಕೆ ತಲೆ ಕೆಡಿಸ್ಕೋಬೇಕು, ಹೋಗಲಿ ಅನ್ನೋ. ಅವ್ರೆಲ್ಲರಿಗೂ ಹೋಗಲಿ, ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾರೆ, ಮಾಡಲಿ, ನಾವು ಅದನ್ನು ತಡಿಬಾರ್ದು, ನಾವು ಅದರ ಬಗ್ಗೆ ಕೈ ಹಾಕ್ಬಾರ್ದು. ಇದು ಅವ್ರ ತಲೆಯಲ್ಲಿ ಬಂದ್ಬಿಡ್ತು. ಒಬ್ಬರು ನನಗೆ, ನಮ್ಮ ಮನೆಯವರೊಬ್ಬರು ಬೇಡಿ ಅಂತ ಹೇಳಲೇ ಇಲ್ಲ ಪಾಪ.
ಈಗ ಹೇಳಿದ್ರಲ್ಲ ತಾಲಿ ಕಟ್ಟಕ್ಕೆ ನಾನು ಜೈಲ್ಗೆ ಹೋಗಕ್ ರೆಡಿ, ನಾನು ಅವ್ರ ಹತ್ರ ಅಲ್ಲೇ ತಾಳಿ ಕಟ್ಟಿಸ್ಕೋತೀನಿ ಅಂತ ಹೇಳಿ ಜೈಲಿಗೆ ಬಂದ್ರ ಅವರು?
ಅಂದರು ಇಲ್ಲ ಬರಲಿಲ್ಲ, ಅಷ್ಟೊಂದು ಬಿಡುಗಡೆ ಆಗೋಯ್ತಲ್ಲ, ಬಿಡುಗಡೆ ಆಗ್ಬಿಡ್ತು. ಇಲ್ಲಿ ಎಸ್ ವೀರೇಂದ್ರ ಪಾಟೀಲ್ ಅವ್ರಿಗೆ ಫೋನ್ ಮಾಡಿದ್ರು ಕರುಣಾನಿಧಿಗೆ, ಬಿಡುಗಡೆ ಮಾಡಿ, ಇಲ್ಲಿ ಕರ್ನಾಟಕದಲ್ಲಿ ಗಲಾಟೆ ಆಗ್ತಾಯಿದೆ, ತಡ್ಕೊಳ್ಳಿ, ಲಾ ಆ್ಯಂಡ್ ಆರ್ಡರ್ ಭಾಳ ಕಷ್ಟ ಆಗ್ತೆ, Vatal Nagaraj ಬಿಡುಗಡೆ ಮಾಡಿ ಅಂತ.
ನೀವೇ ಬಂದ್ರು.
ಸೊ ಕರುಣಾನಿಧಿ ಇಮ್ಮಿಡಿಯೇಟ್ ಪಾಪ ಬಿಡುಗಡೆ ಆಯಿತು. ಅಲ್ಲಿಂದ ಬಂದು ಮೈಸೂರು ಬ್ಯಾಂಕ್ ಸರ್ಕಲ್ 10,000 ಜನ ಸೇರಿದ್ರು, welcome. Deccan ಹೆರಾಲ್ಡಲ್ಲಿ ಹೀರೋಸ್ welcome ಅಂತ ಹಾಕಿದ್ರು ಆ ಕಾಲದಲ್ಲಿ. ಓ, ಏನೆಲ್ಲ ಏನೆಲ್ಲ ನಡೆದೋಗಿದೆ. ವಾಟಾಳ ಅಂತಂದ್ರೆ ಏನು, ಯಾರೋ ಏನೋ ಏನಾರೋ ಯಾಕೆ ತಲೆ ಕೆಡಿಸ್ಕೋಬೇಕು. ಹೀಗೆ ಓ ಕತೆ. ಈ ಜನ, ಇವತ್ತು ರಾಜಕಾರಣ, ಇವತ್ತಿನ ವ್ಯವಸ್ಥೆ ಇಷ್ಟು ಹದಗೆಟ್ಟಿರೋದು ಎಂದೂ ನೋಡಿಲ್ಲ.